ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೂ ರಾಹುಲ್ ತೊಣಶಾಳ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೀನಿ ಅಂದ್ರೆ, ನಡು ಊರಾಗ ಕಡ್ದರ ಕಡಿಲಿ ಬರುತ್ತೀನು ಬೆನ್ನತ್ತಿ. ಈ ಸಾಂಗ್ ಹಾಡಿದವರು ಯಾರಂದ್ರೆ ನಮ್ಮ ಉತ್ತರ ಕರ್ನಾಟಕ ಸಿಂಗರ ರಂಜಿತಾ ದುದ್ನಿ ಅಕ್ಕ ಹಾಡಿರೋ ಸಾಂಗ. ಈ ಸಾಂಗ್ ರಿವೆಂಜಿಗಾಗಿ ಪರ್ಸು ಕೋಲೂರು ಹಾಡಿರೋ ಸಾಂಗ್ ರಿವೆಂಜಿಗಾಗಿ ಅಕ್ಕ ಹಾಡ್ಯಾಳ. ಪರ್ಸು ಕೋಲೂರು ಹಾಡಿರೋ ಸಾಂಗ್ ಯಾವ್ದಂದ್ರೆ ನಡುವೂರಾಗ ಕಡ್ದರ್ ಕಡಿಲಿ ತರತಿನೇ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ಅಂತೇಳಿ ಅಕ್ಕ ಹಾಡ್ಯಾಳ. ನಡು ಊರಾಗ ಕಡ್ದರ್ ಕಡಿಲಿ ಬರ್ತೀನು ಬೆನ್ನತ್ತಿ ಅಂತೇಳಿ ಅಕ್ಕ ಹಾಡ್ಯಾಳ. ಆ್ಯಕ್ಟಿಂಗ್ ಯಾರಂದ್ರೆ ನಮ್ಮ ಉತ್ತರ ಕರ್ನಾಟಕ ಜಾನಪದ ಸಿಂಗರ್ ಕಾಶಿನಾಥ್ ಪೂಜಾರಿ ಅವರು ಹಾಡಿರುವ ಸಾಂಗ. ದೇವ್ರು ಇನ್ನೂ ಯಾರ್ಯಾರು ರಾಹುಲ್ ತೊಣಶಾಳ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಹಾಗೆ ಈ ಸಾಂಗ್ ಹೆಂಗಾಗತ್ತದ ಅಂತೇಳಿ ಕಾಮೆಂಟ್ ಮಾಡೋದು ಮರಿಬೇಡ್ರಿ ದೇವರು. ತಡ ಮಾಡೋದು ಯಾಕ, ಬರೇ ಮಾತೆ ಅದು. ಬನ್ನಿ ದೇವರು ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಸೆಕೆಂಡ್ ದೇವರು, ಸ್ಟಾರ್ಟ್. 1 2 3 4. ಫುಲ್ ಗಿಚ್ song, ultimate song. Acting Ranjita Dudni ಹಾಗೆ ಕಾಶಿನಾಥ್ ಪೂಜಾರಿ. ಊರಾಗ ಕಡದರ ಕಡಿ ತರತಿನ ಬೆನ್ನತ್ತಿ ಪಿಂಡ್ಯಾಗಿ ಹೇಳತೀನ ಕೈ ಎತ್ತಿ. ನಡು ಊರಾಗ ಕಡದ ಕಡಿಲಿ ಬರ್ತೀನ ಬೆನ್ನತ್ತಿ. ಬೆಕ್ಕದಷ್ಟು ಮಂದಿ ಊರನ ಮಂದಿ ಬಂದು ನಮಗೆ ಎಷ್ಟು ಕಾಡಿದರು ಕಡಿದ್ರು, ಆದ್ರೆ ನೀನು ಮಾತ್ರ ಒಟ್ಟ ಬಿಡಲ್ಲ ಅಂತೇಳಿ ಅಕ್ಕ ಹೇಳಕತ್ತಾಳ. ನೀನು ನನ್ನ ಮರಿಬೇಡ ಅಂತೇಳಿ ಅಕ್ಕ ಹೇಳಕತ್ತಾಳ. ಐತಿ ನೀ ಎಲ್ಲಿದೆಯೋ ಜಾತಿ ನಮಗ ವಿಧಿಯಾಗಿ ನಿಂತೈತಿ, ಎಲ್ಲಿದೆಯೋ ಜಾತಿ ಗೆಳೆಯ ಎಲ್ಲಿದೆಯೋ ಜಾತಿ ನಮ್ಮ ವಿಧಿಯಾಗಿ ಕಾಡ್ಲಾಕತ್ತೈತಿ ಅಕ್ಕ ಹೇಳಕತ್ತಾಳ. ಎಷ್ಟೋ ಪ್ರೀತಿಗಳು ಜಾತಿಗೋಸ್ಕರ ಮುಳುಗಿ ಹೋಗ್ಯಾವ, ಸತ್ತು ಹೋಗ್ಯಾವ ಅರ್ಧಾಕ. ಎಷ್ಟೋ ಮಂದಿ ಜಾತಿಗೋಸ್ಕರ ಪ್ರೀತಿ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡಾರ ಅಂತೇಳಿ ಅಕ್ಕ ಹೇಳಕತ್ತಾಳ. ಯಾಗಿ ನಿಂತೈತಿ ಅವರಿಗೆ ಊರ ನೀಕೊಂಡರು ನಿನ್ನ ಬರತೀನು ಇರತೀನು ಊರನ ಮುಂದೆ ನಿಂತು ಹೊಯ್ಕೊಂಡ್ರು ನನ್ನ ನಿನ್ನ ಪ್ರೀತಿ ದೂರ ಮಾಡಕ್ಕೆ ಆಗುದಿಲ್ಲ ಅಂತ ಆಕೆ ಹೇಳಕತ್ತಾಳ. ಎಷ್ಟೋ ಪ್ರೀತಿಗಳು ಸತ್ತು ಹೋಗ್ಯಾವ, ನಮ್ಮ ಪ್ರೀತಿ ಸಾಯಿ ಸತ್ತು ಹೋಗಲ್ಲ ಅಂತ ಆಕೆ ಹೇಳಕತ್ತಾಳ. ನೀನು ನಿನ್ನ ಸೈರ್ಯ ಹಿಡಿತೀನೋ, ನನ್ನ ಗಂಡಂತ ಕರಿತೀನೋ, ಕೈ ನಿನ್ನ ಕೈಯ ಹಿಡಿತೀನೋ, ನನ್ನ ಗಂಡಂತ ತಿಳಿತೀನೋ ಅಂತ ಆಕೆ ಹೇಳಕತ್ತಾಳ. ತೀನೋ ನನ್ನ ಗಂಡಂತ ಕರಿತೀನೋ. ಮ್ಯೂಸಿಕ್ಕು ಅಲ್ಟಿಮೇಟ, ಫುಲ್ ಗಿಚ್ಚ ಸಾಂಗ ಆಗ್ಯದ. ಮ್ಯೂಸಿಕ್ಕು ಅಲ್ಟಿಮೇಟ, ಫುಲ್ ಗಿಚ್ಚ. ನಮ್ಮ ಕಾಶಿನಾಥ್ ಪೂಜಾರಿ ಹಾಗೆ ನಮ್ಮ ರಂಜಿತಕ್ಕ ದುದ್ದಿನಿಯವರು. ಮಂದಿ ಮೀಟ ಮನಿ ಮಾರ ಬಿಟ್ಟು ಬರ್ತೀನಿ, ಒಬ್ಬಕ್ಕೆ ಬರ್ತೀನಿ ಸಂಜಿಕ, ನೀ ಹೇಳಿದ ಟೈಮ್ಕ ಬರ್ತೀನಿ ನೀ ಅಂತೇಳಿ ಅಕ್ಕ ಹೇಳಕತ್ತಾಳ. ಹೇಳಿದ ಟೈಮಿಂಗ್ ಬಂದು ಕ್ರಾಸಿಗೆ ಬರ್ಲಾಕಿ, ನೀ ಹೇಳಿದ ಟೈಮ್ಗೆ ನಮ್ಮೂರ ಕ್ರಾಸಿಗೆ ಬಂದು ನಿಂದಿರ್ತೀನಿ ಅಂತ ಅಕ್ಕ ಹೇಳಕತ್ತಾಳ.
ಅಡ್ಡದ ಮುಂದಿನ ಆಡಿಯ ಹಾಕಿ ಊರ ದಾಟಾಕಿ ಜೀವದ ಕಬರ ಇಲ್ಲದ ಗೆಳೆಯ ಮನೆಯ ಬಿಟ್ಟಾಕಿ.
ಕಬರ ಇಲ್ಲ ಬಿಟ್ಟಾಕಿ, ಜೀವದ ಕಬ್ಬರ ಇಲ್ಲದ ನನ್ನ ಜೀವ ಹೋದ್ರ ಹೋಲಕ ನನ್ನ ಜೀವದ ಕಬ್ಬರ ಬಿಟ್ಟ ನಿನ್ನ ಬೆನ್ನತ್ತಿ ಬರತೀನು ಅಂತ ಹೇಳತ್ತಾಳ ಅಕ್ಕ. ಗೆಳೆಯ ನನ್ನ ಗೆಳೆಯ ಬೇಡ ನೀನು ನನ್ನ ಕೈಯ ತಲಿಯ ತಲಿಯ ಗೆಳೆಯ, ಜೀವ ಜೀವ ಹೋದ್ರು ನನ್ನ ಕೈಯ ಬಿಡಬೇಡ ಅಂತೇಳಿ ಅಕ್ಕ ಹೇಳಕತ್ತಾಳ. ತಲಿ ಮ್ಯಾಲ ತಲಿ ಹೋಗ್ಲಿ, ಹೋದ್ರ ಹೋಲಾಕ ನೀ ಒಟ್ಟ ನನ್ನ ಕೈಯ ಬಿಡಬ್ಯಾಡ ಅಂತೇಳಿ ಅಕ್ಕ ಹೇಳಕತ್ತಾಳ. ಯಾವುದಕ್ಕಾಗಿ
ನಿನಗಾಗಿ ಜೀವ ಹೋಗಲಿ ಎಲ್ಲದಕ್ಕೂ ನಾ ಸಯ್ಯ. ನಡು ಊರಾಗ ಕಡದರ
ನಡೂರ ನನ್ನ ಜೀವ ಹೋದ್ರ ಹೋಲಕ ನಿನಗೋಸ್ಕರ ನನ್ನ ಪ್ರಾಣನ ಬಿಡ್ತೀನಿ ಅಂತೇಳಿ ಅಕ್ಕ ಹೇಳಕತ್ತಾಳ. ಹಾಗೆ ನಡು ಊರಾಗ ಕಡ್ದರ್ ಕಡಿಲಿ, ಒಟ್ಟು ನಿನ್ನ ಬೆನ್ನ ಹತ್ತಿ ಬರ್ತೀನಿ ಅಂತೇಳಿ ಅಕ್ಕ ಹೇಳಕತ್ತಾಳ.
ಕಡಿಲಿ ಬರತೀನೋ ಬೆನ್ನತ್ತಿ ಮಂದ್ಯಾಗ ಹೇಳತೇನು ಕೈ ಎತ್ತಿ ಬಂದರೆ ಮಾಡಿನೋ ಪ್ರೀತಿ.
ಜಗತ್ತಿನ ಬೆನ್ನತ್ತಿ ನಿನ್ನ ಕೈಯತ್ತಿ ಹಿರಿಯರು ಮಾಡೀನೋ ಪ್ರೀತಿ, ಎಲ್ಲಿದೆಯೋ ಈ ಜಾತಿ ನಮಗ ವಿಧಿಯಾಗಿ ನಿಂತೈತಿ, ಎಲ್ಲಿ ಎಲ್ಲಿದೆಯೋ ಜಾತಿ ನಮಗ ವಿಧಿಯಾಗಿ ನಿಂತೈತಿ.
ಗೆಳೆಯ ಎಲ್ಲಿದೋ ಈ ಜಾತಿ ನಮಗ ವಿಧಿಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೋ ಈ ಜಾತಿ ನಮಗ ವಿಧಿಯಾಗಿ ನಿಂತೈತಿ.
ಆಕ್ಟಿಂಗು ಸೂಪರ ಸೆಲೆಕ್ಟ್.
ಮನಿಯ ಮಂದಿನ
ಹಾಗೆ ಬಿಡೋದಿ ಬರತೀನಿ ನಿನ್ನ ಬೆಂತ. ಮನಿಯಾನ ಮಂದಿಗೆ ಎದುರು ಹಾಕೊಂಡ ಬಂದಿನೋ ನಿನ್ನ ಬೆನ್ನ ಹತ್ತೈತೆ ಕೇಳಾಕತ್ತಾಳ.
ಗಟ್ಟಿ
ಮನಸ ಮಾಡಿ ಬಂದ. ಯಾರು ಬರ್ತಾರ ಬರಲಿ, ನೀನು ಗಟ್ಟಿಯ ಮನಸ್ಸು ಮಾಡ್ಕೊಂಡ, ನಿನ್ನ ಮನಸ್ಸು ಗಟ್ಟಿ ಮಾಡ್ಕೊಂಡ ನನಗೆ ಮಲ್ಲಿಗೆ ಹೂವು ತಂದ ಮುಡ್ಸು ಅಂತ ಹೇಳಕತ್ತಾಳ ಅಕ್ಕ. ಮುಂದ ಮುಂದ ಗುಡ್ಡ ಏನು ಇರುವುದಿಲ್ಲ ಇವಾಗ.
ಹಿಂಡ ಹುಡುಗ
ನಿನ್ನಂಥ ಹುಡುಗ ಜಗದಾಗ, ಇಡೀ ನಮ್ಮ ಜಗತ್ತೊಳಗೆ ಸಿಗಲ್ಲ. ಹಿಂಡ ಹುಡುಗ್ಯಾರ್ಗಳು ಎಷ್ಟು ಮಂದಿ ನೋಡಿದ್ರು ಕಣ್ಣೆತ್ತು ನೀನು ನೋಡ್ದವ ಅಂತೇಳಿ ಆಕೆ ಹೇಳಕತ್ತಾಳ. ಹೊಡೆದ ದೂರ ನೀನೇ ನನಗೆ ನೀನೇ ಓಡಿ ಬಂದೆ ಬಾಳಿಗೆ. ನೀನೇ ನೀನೇ ನನ್ನ ಬಾಳಿಗೆ ಬೆಳಕಾಗಿ ಬಂದೆ ಅಂತೇಳಿ ಆಕೆ ಹೇಳಕತ್ತಾಳ. ಸೀರೆಗೆ ಗೆಳೆಯ ನನ್ನ ತೋಳಿಗೆ ಏನಾದ್ರೆ ಆಗಲಿ ಗೆಳೆಯ ನಾನು ಕೊಳ್ಳಾಗಿ. ಗೆಳೆಯ ಏನು ಬೆಕ್ಕದ ಹಾಲಿ, ನಾನು ನಿನ್ನ ಓಡಿ ಹೋದಿ ಹೋಗಿ ಒಂದು ಸಲ ನನ್ನ ಕೊಳ್ಳಾಗ ತಾಳಿ ಬಿತ್ತಂದ್ರೆ ಏನಾದರೂ ಯಾರು ಏನು ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಆಕೆ ಹೇಳಕತ್ತಾಳ. ಕಡಿದರ ಕಡಿಲಿ ತರತಿನ ಬೆನ್ನತ್ತಿ, ಮುಂದ್ಯಾಗ ಹೇಳ್ತೀನಿ ಕೈ ಎತ್ತಿ, ಮತ್ತೆ ಇದು ಮಾಡಿ ನೋ ಪ್ರೀತಿ, ನಮಗೆ ಎಲ್ಲಿದೆಯೋ ಜಾತಿ, ನಮಗ ವಿಧಿಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆಯೋ ಜಾತಿ, ನಮಗ ವಿಧಿಯಾಗಿ ನಿಂತೈತಿ. ದೇವರು ಈ ಸಾಂಗ್ ಹ್ಯಾಂಗ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ದೇವರು. ಈ ಸಾಂಗ್ ಹ್ಯಾಂಗ ಅಂತೇಳಿ, ಹಾಗೆ ರಿಯಾಕ್ಷನ್ ಹ್ಯಾಂಗ ಆಗ್ಯದ ಅಂತೇಳಿ ಕಾಮೆಂಟ್ ಮಾಡೋದು ಮರಿಬೇಡ ದೇವರು. ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಆ ಸಾಂಗನ್ನು ರಿಯಾಕ್ಷನ್ ಮಾಡಮು. ಹಾಗೆ ಯಾರ್ಯಾರು ಇನ್ನು Rahul Tonashyal Instagram ID ಒಳಗೆ ಹೋಗಿ ಫಾಲೋ ಮಾಡಿಲ್ಲ, ಅಲ್ಲಿ ಯಾವ್ಯಾವ ಕ್ವಶನ್ ಕೇಳ್ತೀರಿ ಪ್ರತಿಯೊಂದು ಕ್ವಶನ್ಗೂ ಆನ್ಸರ್ ಕೊಡಮು. ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಜಾನಪದ ಸಾಂಗ್, ಆ ಸಾಂಗ್ನು ರಿಯಾಕ್ಷನ್ ಮಾಡಮು ದೇವರು. ಈ ಸಾಂಗ್ ಹ್ಯಾಂಗ ಅಂತೇಳಿ ಕಾಮೆಂಟ್ ಮಾಡೋದು ಮರಿಬೇಡ ದೇವರು. ಮುಂದಿನ ನೋಡೋದಲ್ಲಿ ಹೊಸ ಸಾಂಗ್ ಟ್ರೆಂಡಿಂಗ್ ಇರೋ ಸಾಂಗ್ ರಿಯಾಕ್ಷನ್ ಹೊತ್ತು ತರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ದೇವರು, ನಗ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ, ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ ದೇವರು.